ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನು ಪ್ರಧಾನಿ ಮಾಡಲು ಎಲ್ಲರ ಸಹಕಾರ ಮುಖ್ಯವಾಗಿದೆ ಎಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜು ಅವರು ಹೇಳಿಕೆ ನೀಡಿದರು. ಅವರು ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ನಗರ್ಲೆ ಗ್ರಾಮದಲ್ಲಿ ಆಯೋಜಿಸಿದ್ದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ 10 ವರ್ಷಗಳಿಂದ ಭಾರತ ದೇಶ ಅತ್ಯಂತ ಸುಭದ್ರವಾಗಿ ಹೊರಹೊಮ್ಮಿದೆ. ದೇಶದ ಹಿತಕ್ಕಾಗಿ ಹಾಗೂ ಜನರ ಅಭಿವೃದ್ಧಿಗಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷ ರಘು ಕೌಟಿಲ್ಯ, ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ವರುಣ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ S Mahadevaiah, doctor Shivaram, Mangala Somashekar, doctor Revanna, CM Mahadevaiah, ಮಂಡಲ ಅಧ್ಯಕ್ಷ ಸತೀಶ್, ಪ್ರಧಾನ ಕಾರ್ಯದರ್ಶಿ ಬಿದರಗೂಡು ಕುಮಾರ್, ಪುಟ್ಟಬುದ್ದಿ, ಬಾಲಚಂದ್ರು ಸೇರಿದಂತೆ ಪ್ರಮುಖರು ಹಾಜರಿದ್ದರು.
ಹಾಗಾಗಿ ರಾಜ್ಯ ಸರ್ಕಾರದಲ್ಲೂ ಕೂಡ ಯಡಿಯೂರಪ್ಪನವರ ಸರ್ಕಾರದಲ್ಲಿ, ಎಸ್.ಆರ್. ಬಸವರಾಜ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಕೊಟ್ಟಂತ ಕಾರ್ಯಕ್ರಮಗಳ ಆ ಕಾರ್ಯಕ್ರಮಗಳ ಆಧಾರದ ಮೇಲೆ ನಾವು ಮತದಾರರ ಬಳಿ ಹೋಗಿ ಮತವನ್ನು ಯಾಚನೆ ಮಾಡಬೇಕಾಗುತ್ತೆ. ನಾವು ಬಾಲರಾಜ್ ಅವರನ್ನ ಗೆಲ್ಲಿಸಬೇಕಾಗುತ್ತೆ. ನಾವು ಯಾವುದೇ ಗ್ರಾಮಾಂತರ ಪ್ರದೇಶಕ್ಕೆ ಹೋದ್ರೂ ಕೂಡ ನಮಗೆ ಫಲಾನುಭವಿಗಳು ನಮ್ಮ ಕಣ್ಮುಂದೆ ಕಾಣ್ತಾರೆ. ಇವತ್ತು ಗ್ರಾಮಗಳಲ್ಲಿ ಮನೆ ಮನೆಗೆ ನಲ್ಲಿ ನೀರನ್ನ ಕೊಡ್ತಾ ಇರೋ ಕಾರ್ಯಕ್ರಮ ಇರ್ಬೋದು, ಹಾಗೆ ರೈತರಿಗೆ ಕೊಟ್ಟಂತ 6,000 ರೂಪಾಯಿ ಮತ್ತೆ ರಾಜ್ಯ ಸರ್ಕಾರ ಕೊಟ್ಟಂತ 4,000 ರೂಪಾಯಿ, 10 ಹಲವಾರು ಕಾರ್ಯಕ್ರಮಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಇದರ ಫಲಾನುಭವಿಗಳು ಗ್ರಾಮಾಂತರ ಪ್ರದೇಶದಲ್ಲಿ ಇರೋದ್ರಿಂದ ನಾವು ಹೆಚ್ಚು ಅವರೆಲ್ಲರಿಗೂ ಕೂಡ ಇದನ್ನ ಗಮನ ಹರಿಸಿ ನೋಡಿ. ಇವಾಗ ನಾವು ಕಳೆದ ಸರ್ಕಾರದಿಂದ 10 ವರ್ಷಗಳಿಂದ ಕೂಡ 5 ಕೆಜಿ ಅಕ್ಕಿ ನಾವು ಮೋದಿಜಿಯವರು ಕೊಟ್ಟಂತ ಅಕ್ಕಿ, ಹಿಂದೆ ಇದ್ದಂತ ಸರ್ಕಾರ ಅದರ ಮೇಲೆ ಫೋಟೋ ಹಾಕೊಂಡು ತಮ್ಮ ಹೆಸರುಗಳನ್ನ ಹಾಕೊಂಡು ನಾವು ಕೊಡ್ತಾ ಇದೀವಿ ನಮ್ಮ ಸರ್ಕಾರ ಅಂತ ಹೇಳಿದ್ರು. ಆದ್ರೆ ನಾವು ಆ ಜನಗಳ ಮುಂದೆ ಇದನ್ನ ಇಲ್ಲ, ಇದು ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಅಕ್ಕಿ ಅಂತ ನಾವಿನ್ನೂ ಪ್ರತಿಪಾದಿಸ್ಕೊಳ್ಳಿಕ್ಕೆ ಆಗಿಲ್ಲ. ಎಷ್ಟೊಂದ್ ಕಡೆ ಇನ್ನೂ ಕೂಡ ಅವರುಗಳು ಈಗಿನ ಸರ್ಕಾರದಲ್ಲೂ ಕೂಡ ನಾವು ಕೊಡ್ತಾ ಇದೀವಿ ಅಕ್ಕಿನ ಅಂತ ಹೇಳ್ತಾರೆ. ಇದನ್ನೆಲ್ಲ ನಮ್ಮ ಕಾರ್ಯಕರ್ತರು ಇಲ್ಲಿ ನೆರೆದಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಾವು ಸೈನಿಕರ ತರ ಈ ಒಂದು ತಿಂಗಳು ಕೆಲಸ ಮಾಡಬೇಕಾಗಿದೆ, ಸೈನಿಕರ ತರ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಮಾಡುವಂತ ಕೆಲಸ ಬರೀ ಬಾಲರಾಜ್ ಅವ್ರನ್ನ MP ಮಾಡೋದಲ್ಲ, ಈ ದೇಶವನ್ನ ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ನ ಬಲಪಡಿಸಬೇಕು ಅಂದ್ರೆ ಮೋದಿಜಿಯವರ ಸರ್ಕಾರ ಬೇಕು. ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಬೇಕು ಅಂದ್ರೆ ನಮ್ಗೆ ಬಾಲರಾಜ್ ಅವರು ಬೇಕು. ಆ ರೀತಿಯಲ್ಲಿ ನಾವೆಲ್ಲರೂ ಒಗ್ಗೂಡಿ ಈ ಚುನಾವಣೆಯನ್ನು ಎದುರಿಸೋಣ ಅಂತ ಹೇಳ್ತಾ ಪ್ರಾಸ್ತಾವಿಕವಾಗಿ ನನ್ನ ಎರಡು ಮಾತುಗಳನ್ನ ಆಡಿ.
ನಾನು ಮೋದಿ ಪರಿವಾರ, ಈ ದೇಶದ 140 ಕೋಟಿ ಜನ ಮೋದಿ ಪರಿವಾರ. ಮೋದಿಜಿಯವರು ನನಗೆ 400 ಲೋಕಸಭಾ ಸದಸ್ಯರು ಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳ್ತಿರೋದು ದೇಶದ ನಾರಿ ಶಕ್ತಿ, ದೇಶದ ನಾರಿ ಶಕ್ತಿ ನನ್ನ ರಕ್ಷಾ ಕವಚವಾಗಿದೆ ಅಂತ ಮೊನ್ನೆ ಶಿವಮೊಗ್ಗದಲ್ಲಿ ನಮ್ಗೆ ಹೇಳಿದ್ರು.
ನಾನು 3 ಪಾಯಿಂಟ್ ಮಾತ್ರ ಹೇಳ್ತೀನಿ. ನಾನು ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ಕೊಂಡು ಬರ್ಬೇಕಾದ್ರೆ ನಮ್ಮ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಸೇರ್ತಿದ್ರು. ನಾನು ಭಾಷಣ ಮಾಡಲ್ಲ, ನೀವು ನನಗೆ ಉತ್ತರ ಕೊಡಿ. ಕಾಂಗ್ರೆಸ್ ಸರ್ಕಾರವನ್ನ ಎದುರಿಸೋದಕ್ಕೆ ನಮ್ಗಿರೋ ಚಾಲೆಂಜ್ ಏನು ಈ ಚುನಾವಣೆಯಲ್ಲಿ ಅಂತ ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಅಕ್ಕ 2000 ರೂಪಾಯಿ ಕೊಡ್ತಾ ಇದ್ದೀವಿ ಕಾಂಗ್ರೆಸ್ ಅವರು, ನೀವೇನಾದ್ರೂ ಕಾಂಗ್ರೆಸ್ಗೆ ವೋಟ್ ಹಾಕ್ಲಿಲ್ಲ ಅಂದ್ರೆ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿದ್ರಂತೆ. ಕಾಂಗ್ರೆಸ್ ದೇಶಕ್ಕೆ ಸ್ವಾತಂತ್ರ್ಯ ಬರ್ಬೇಕಾದ್ರೆ, ದೇಶ ವಿಭಜನೆ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಮೂಕವಾಗಿತ್ತು. ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ತೆಗೆದುಕೊಂಡು ಬಂತು ಮತ್ತು ದೇಶದಲ್ಲಿ ಹಸಿ ಸುಳ್ಳನ್ನ ಹೇಳಿ ರಾಜಕಾರಣ ಮಾಡ್ತು. ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿ ಕೊಟ್ಟು ಜನರನ್ನ ದಾರಿ ತನ್ನ ಸಿದ್ದರಾಮಯ್ಯನವರ ನೇತೃತ್ವದ, DK Shivakumar ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮತ್ತೊಮ್ಮೆ ಅಡ್ಡದಾರಿಯಲ್ಲಿ ರಾಜಕಾರಣ ಮಾಡಕ್ ಹೊರಟಿದೆ. ಅಂದ್ರೆ ಒಂದೇ ಭಾಷೆಯಲ್ಲಿ ಹೇಳ್ಬೋದು, ಅವರಿಗೆ ನೇರವಾಗಿ ಬಿಜೆಪಿಯನ್ನ ಎದುರಿಸುವ ಏನು ಅಂತಾರೆ ಅದು ನಮ್ಮ ಲೋಕಲ್ ಭಾಷೆಯಲ್ಲಿ ಅವರಿಗೆ ಎದೆಗಾರಿಕೆ ಇಲ್ಲ. ಇವತ್ತು ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಹೇಳ್ಬೇಕು. ಬಂಧುಗಳೇ, ನಾನು ಎರಡೇ ಪಾಯಿಂಟ್ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಉಜ್ವಲ ಗ್ಯಾಸ್ ಅಲ್ಲಿ 3450 ರೂಪಾಯಿ ಡೆಪಾಸಿಟ್ ಫ್ರೀ, 3600 ರೂಪಾಯಿ ಒಂದು ವರ್ಷದಲ್ಲಿ 300 ರೂಪಾಯಿ 300 ರೂಪಾಯಿ ಸಬ್ಸಿಡಿ, 3600 ರೂಪಾಯಿ ಲಾಭ, 7050 ರೂಪಾಯಿ ಲಾಭ. ಹಾಗೇನೆ ಒಂದು ಸಿಲಿಂಡರ್ ಫ್ರೀ 900 ರೂಪಾಯಿದು, 8000 8050 ಫ್ರೀ, 950 ರೂಪಾಯಿ ಒಲೆ ಫ್ರೀ, 10,000 ರೂಪಾಯಿ ನಾವು ಉಚಿತವಾಗಿ ಒಬ್ಳು ಮಹಿಳೆಗೆ ಕೊಡ್ತೇವೆ. ಆಯುಷ್ಮಾನ್ ಭಾರತ್ ಅಲ್ಲಿ 5 ಲಕ್ಷ ರೂಪಾಯಿ ನಾವು ಇನ್ಸೂರೆನ್ಸ್ ಕಟ್ಟಿದ್ರೆ ಲೈಫ್ ಟೈಮ್ ಕವರೇಜ್ ಮೋದಿಜಿ ಪ್ರತಿ ವರ್ಷ 5 ಲಕ್ಷ ಕೊಡ್ತಾರೆ. ನಾವು ಅಕ್ಕ ತಂಗಿರು ಅಣ್ಣ ತಮ್ಮದಿರು 5 ಜನ ಇದ್ರೆ ನಾನು 50 ಲಕ್ಷ, 1 ಲಕ್ಷ ಒಬ್ರು, 1.5 ಲಕ್ಷ ಒಬ್ರು, 5 ಜನ ಉಪಯೋಗಿಸ್ಬೋದು ಪ್ರತಿ ವರ್ಷ. ಇದು ಕಾರ್ಯಕರ್ತರು ಮನೆ ಮನೆಯಲ್ಲಿ ಹೇಳಬೇಕು. ಕಿಸಾನ್ ಸಮ್ಮಾನ್ 6,000 ರೂಪಾಯಿ, ಬರಗಾಲ ಬಂದಿದೆ, ಗಳಿಗೆ ಮೇವಿಲ್ಲ, ರೈತ ಮಹಿಳೆಯರು ದುಃಖದಲ್ಲಿದ್ದಾರೆ. ಇವತ್ತು ಕಿಸಾನ್ ಸಮ್ಮಾನ್ ಮೋದಿ ಸರ್ಕಾರದಿಂದ ಬರ್ತಿದೆ. ಸನ್ಮಾನ್ಯ ಯಡಿಯೂರಪ್ಪನವರು 4,000 ರೂಪಾಯಿ ಕೊಟ್ಟರು, ಅದನ್ನ ಕಿತ್ತಾಕ್ತೆ ಈ ಸರ್ಕಾರ 2,000 ರೂಪಾಯಿ ಭಿಕ್ಷೆ ಇವತ್ತು ಕೊಡ್ತಾ ಇದೆ. ಇದನ್ನ ಒಳ್ಳೆ ಮಾತಲ್ಲಿ ನಾವ್ ಹೇಳ್ಬೇಕು. ಹೆಣ್ಮಕ್ಳು ಶಾಲೆ ಬಿಟ್ರೆ ರಸ್ತೆನಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಸೈಕಲ್ ಅಲ್ಲಿ ಬರ್ತಾ ಇದ್ರು, ಸೈಕಲ್ ನಿಲ್ಸಿದ್ರಿ. ಇವತ್ತು ಯಾವ್ದೋ ಕಿತ್ತೋಗಿರೋ ಮುರಿದೋಗಿರೋ ಬಸ್ ಕೊಟ್ಬಿಟ್ಟು ಶಕ್ತಿ ಯೋಜನೆ ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ ಹರಾಜಾಗ್ತಿದ್ದೀರಾ.
ಸೊ ನೀವಿವತ್ತು ಶೌಚಾಲಯಗಳ ಬಗ್ಗೆ ಚಾಮರಾಜನಗರದಲ್ಲಿ ಕೇಳಿದೆ, ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ. ಜಲ್ ಜೀವನ್ ಮಿಷನ್, ಮನೆ ಮನೆಗೆ ನಲ್ಲಿ, ನರೇಂದ್ರ ಮೋದಿಜಿಯವರ ಈ ಕಾರ್ಯಕ್ರಮ ಬಂದ್ಮೇಲೆ ಮನೆ ಮನೆಗೆ ನಲ್ಲಿ ಬಂದಂತ ಮನೆಗಳ ಕೈ ಮೇಲ್ ಮಾಡಿ. ನಮ್ಮಲ್ಲಿರುವಂತ ಅಣ್ಣ ತಮ್ಮಂದ್ರು ಮನೆ ಮನೆಗೆ ನಲ್ಲಿ ನೀರು ಬಂತು, ಮನೆ ಮನೆ ಯಾರು ಸಂಕೋಚ ಮಾಡ್ಕೋಬೇಡಿ. ನರೇಂದ್ರ ಮೋದಿಜಿಯವರ ಸ್ವಚ್ಛ ಅಭಿಯಾನ್, ಸ್ವಚ್ಛ ಭಾರತ್ ಬಂದ್ಮೇಲೆ ಶೌಚಾಲಯಗಳು ನಮ್ಮ ಮನೆಗೆ ಮೊದಲನೇ ಸಲ ಬಂತು ಅನ್ನೋರು ದಯಮಾಡಿ ನಿಸ್ಸಂಕೋಚವಾಗಿ ಕೈ ಮೇಲ್ ಮಾಡಿ. ನೀವು ನಮ್ಮ ಫಲಾನುಭವಿಗಳ ಕರಪತ್ರಗಳಿದೆ. ಈ 2000 ರೂಪಾಯಿ ಭಿಕ್ಷೆ ಬೇಡ ನಮಗೆ. ಯಡಿಯೂರಪ್ಪನವರಿದ್ದಾಗ ನಮ್ಮ ಜಿಲ್ಲೆಗಳಿಗೆ ನೀರನ್ನು ಕೊಟ್ಟರು, ಕೆರೆಗಳಿಗೆ, ಬಾವಿಗಳಿಗೆ, ಅಂತರ್ಜಲ ಜಾಸ್ತಿ ಆಯ್ತು. ಬಿಜೆಪಿ ಇರಬೇಕು, ಯಾಕೆಂದ್ರೆ ಮಳೆ ಬೆಳೆ ಆಗತ್ತೆ ದೇಶಕ್ಕೆ, ರಾಜ್ಯಕ್ಕೆ. ಹಾಗಾಗಿ ನಮ್ಮ ಅಕ್ಕ ತಂಗಿಯರು ಮನೇಲಿ ಯಾರಿದ್ದಾರೆ, ಇಲ್ಲಿರೋ ಅಕ್ಕ ತಂಗಿಯರು ನಮ್ಮ ಕಾರ್ಯಕರ್ತರು, ಮನೇಲಿರೋ ಎಲ್ಲ ಅಕ್ಕ ತಂಗಿಯರು ಎಲ್ಲರ ಮನೆಗೆ ತಾವು ದಯಮಾಡಿ ಕಳಿಸ್ಕೊಡಿ. ಮೋದಿಜಿಯನ್ನ ಗೆಲ್ಲಿಸ್ಬೇಕು. ದಕ್ಷಿಣ ಭಾರತದಲ್ಲಿ ಕಮ್ಯುನಿಸ್ಟ್ರು, ನಕ್ಸಲರು, ದೇಶ ವಿರೋಧಿಗಳು, ಆತಂಕವಾದಿಗಳು, ಉಗ್ರವಾದಿಗಳಿಗೆ ಈ 4 ರಾಜ್ಯದವರು ಆಶ್ರಯ ಕೊಡ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪುಂಡರು, ಪೋಖರಿಗಳು ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಅವರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನ ಸೋಲಿಸ್ಬೇಕು ಅಂದ್ರೆ ನಮ್ಮ ಬಾಲರಾಜ್ರವರು ಲೋಕಸಭೆಯಿಂದ, ನಮ್ಮ ಹರ್ಷವರ್ಧನ್ ಅವರು ಪ್ರತಿನಿಧಿಸಿದ ಈ ನಂಜುಂಡೇಶ್ವರನ ಕ್ಷೇತ್ರದಿಂದ ಕಾಶಿಯ MP ಆಗಿರುವ ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೆ ಕೇವಲ ಅವರು ಓಡಾಡಿದ್ರೆ ಸಾಕಾಗಲ್ಲ, ವೇದಿಕೆಯಲ್ಲಿ ನಮ್ಮ ನಾಯಕರು ಓಡಾಡಿದ್ರೆ ಸಾಕಾಗಲ್ಲ, ನೀವೆಲ್ಲ ಓಡಾಡ್ತೀವಿ ಅಂದ್ರೆ ಮಾತ್ರ ನನ್ನ ಭಾಷಣವನ್ನ ನಿಲ್ಲಿಸಿ ನಾನು ಬೇರೆ ಊರಿಗೆ ಹೋಗ್ತೀನಿ.
ರಾಜಕೀಯ ಮಾಡೋದಷ್ಟು ಸುಲಭ ಅಲ್ಲ. ಅಂತ ಕ್ಷೇತ್ರದಲ್ಲಿ ರಾಜಕೀಯ ಮಾಡ್ಕೊಂಡು ಕ್ಷೇತ್ರದ ಶಾಸಕರಾಗಿ ಒಳ್ಳೆಯ ಹೆಸರು ಇವತ್ತಿಗೂ ಕೂಡ ಅವ್ರದ್ದಿದೆ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ ಅವರು. ನೋಡಿ, ಈ ಚುನಾವಣೆ ವಿಶೇಷವಾಗಿ ನಂಜನಗೂಡು ಕ್ಷೇತ್ರಕ್ಕೆ ಒಂದು ಪ್ರತಿಷ್ಠೆ ಆಗಿದೆ ಚುನಾವಣೆ. 2008ರಲ್ಲಿ ಬಹುಶಃ ಒಂದು 16 ವರ್ಷ ಆಗಿದೆ. ಆಗ ಪ್ರಸಾದ್ ಸಾಹೇಬ್ರವರು ಈಗ ಪ್ರಪ್ರಥಮ ಬಾರಿಗೆ ಅವರು ನಂಜನಗೂಡಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಪರ್ಧೆ ಮಾಡ್ತಿದ್ರು. ಇದೇ ಒಂದು ಚೌಲ್ಟ್ರಿಯಲ್ಲಿ ಅವತ್ತು ಕೂಡ ಒಂದು ಸಭೆ ನಡೆದಿತ್ತು. ಆವಾಗ ನಿಮ್ಮ ನಡುವೆಯಲ್ಲೆಲ್ಲೋ ಮಧ್ಯದಲ್ಲಿ ನಾನು ಕೂತ್ಕೊಂಡು ಅವ್ರ ಭಾಷಣ ಮೊದಲನೇ ಬಾರಿಗೆ ನಾನು ಕೇಳಿದ್ದೆ. 2009ರ ಲೋಕಸಭಾ ಚುನಾವಣೆಯಲ್ಲಿ ಧ್ರುವನಾರಾಯಣ ಅವ್ರಿಗೆ ಪ್ರಚಾರ ಮಾಡಬೇಕಾದ್ರೆ ಅವ್ರಿಗೆಲ್ಲ ಸಾಹೇಬ್ರ ಜೊತೆನೇ ಕೂತ್ಕೊಂಡು ಗಾಡಿಯಲ್ಲೆಲ್ಲ ಹೋಗಿ ಎಲ್ಲ ಸುತ್ತಾಡ್ಕೊಂಡೆಲ್ಲ ಬಂದೆ. ಯಾವಾಗ ಫಲಿತಾಂಶ ಬಂತು ಅವತ್ತು ಫಲಿತಾಂಶಕ್ಕೆ ಕುತೂಹಲದಿಂದ ನಾನು ಮೈಸೂರಿಂದ ಚಾಮರಾಜನಗರದಲ್ಲಿ ಬೈಕಲ್ಲಿ ಹೋಗಿದ್ದೆ. ನಾನು ಓಡಿಸ್ಕೊಂಡು ಹೋಗಿರಲಿಲ್ಲ, ನಂಗೆ ಬೈಕ್ ಓಡ್ಸೋಕೆ ಬರೋಲ್ಲ, ಇನ್ನೊಬ್ಬನ ಯಾರೋ ಒಬ್ಬನ ಕರೆಸ್ಕೊಂಡು ಅವನ ಬೈಕಲ್ಲಿ ಹೋಗಿದ್ದೆ ನಾನು. ಇಲ್ಲಿಂದ ಚಾಮರಾಜನಗರಕ್ಕವರೆಗೂ ಹೋಗಿ ಆಮೇಲೆ ಅಲ್ಲೆಲ್ಲ ಇದು ಆ ಥರ ಘೋಷಣೆ ಆಗ್ತಾಯಿತ್ತು, ಒಂದು 15,000 ಮುನ್ನಡೆ ಇದೆ ಮುನ್ನಡೆ ಇದೆ ಅಂತ ಘೋಷಣೆ ಆಗ್ತಿತ್ತು. ಇನ್ನೇನು ಗೆಲ್ತೀರಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ವಾಪಸ್ ಮೈಸೂರು ಬರೋಷ್ಟೊತ್ತಲ್ಲಿ ಮಧ್ಯಾಹ್ನ ಒಂದು 3:30 ಏನೋ ಆಗೋಗಿತ್ತು. ಅಷ್ಟೊತ್ತಲ್ಲಿ ಫಲಿತಾಂಶ ಬಂದು ಆವತ್ತು ಧ್ರುವನಾರಾಯಣ ಅವರು 4,000 ಓಟಿಂದ ಗೆದ್ದಿದ್ರಲ್ಲಿ.
ಇನ್ನು 13ನೇ ಚುನಾವಣೆಯಲ್ಲಿ ಅಧಿಕೃತವಾಗಿ ಪ್ರಸಾದ್ ಸಾಹೇಬ್ರ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರ್ದೇ ಇದ್ದ ಹಿನ್ನೆಲೆಯಲ್ಲಿ ಅವತ್ತು ನಾನು ಕೂತ್ಕೊಂಡು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದೆ. ಅವತ್ತು ನಾನು ಹೇಳಿದ್ದೆ, ಒಂದು ಆತ್ಮವಿಶ್ವಾಸ ನಿಮ್ಮ ಕಣ್ಣಲ್ಲಿ ಕಾಣ್ತಾ ಇದೆ, ಅದು ಖಂಡಿತವಾಗ್ಲೂ ಪ್ರಸಾದ್ ಸಾಹೇಬ್ರವ್ರು ಈ ಚುನಾವಣೆ ಗೆಲ್ತಾರೆ, ನೀವೆಲ್ಲ ಒಗ್ಗಟ್ಟಾಗಿ ಸೇರಿಕೊಂಡು ಚುನಾವಣೆ ಮಾಡಿ ಅಂತ ಕೇಳಿದ್ದೆ. ಕಾಲಕ್ರಮೇಣ ಇವಾಗ ನಮಗೆ ಬೈ ಎಲೆಕ್ಷನ್ ಆಯಿತು. ಬೈ ಎಲೆಕ್ಷನಲ್ಲಿ ಯಾವ ಥರ ನಡೀತು ಅಂತ ತಮಗೆಲ್ಲ ಗೊತ್ತಿದೆ. ಒಂದು ವರ್ಷ ಆದಮೇಲೆ ಮತ್ತೆ ಇದೇ ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಇನ್ನೇನು ಪ್ರಸಾದ್ ಸಾಹೇಬರು ಸೋಲ್ಸ್ ಮೇಲೆ ನನಗೆಲ್ಲ ಜನರ ಬೆಂಬಲ ಇದೆ ಅಂತ ಹೇಳೋರಂಥವ್ರು ಒಂದು ವರ್ಷ ಆದಮೇಲೆ ಏನಾಯಿತು ಸ್ಥಿತಿಗತಿ ತಮಗೆಲ್ಲ ಗೊತ್ತಿದೆ. ಅವತ್ತು ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಳೀತಾ ಬಂತು. ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಯಡಿಯೂರಪ್ಪನವರು ಅವರು ಕಾಲ್ಗುಣ ಭಾಳ ಚೆನ್ನಾಗಿತ್ತು ಅನ್ಸುತ್ತೆ. ಬಂದ ದಿನದಿಂದ ನಮಗೊಂದು 5 ವರ್ಷ ನನಗೆ ಯಾವ ಥರ ಮಳೆ ಬೆಳೆಗಳು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನನಗೆ ರೈತರದ್ದು ಆ ಕಡೆ ಕುಡಿಯೋ ನೀರಿಗಾಗಲಿ ಮತ್ತೊಂದಾಗಲಿ ಆ ಆಕಾರ ಇರಲಿಲ್ಲ ಅಲ್ಲಿ. ಅವ್ರು ಬಂದಂಥ ಸಂದರ್ಭದಲ್ಲಿ 38 ವರ್ಷಕ್ಕೆ ನನ್ಗೆ ಬಿದ್ದಂಥ ನೂಗು ಏತ ನೀರಾವರಿ ಯೋಜನೆನ ಜಾರಿಗೆ ತಗೊಂಬಂದೆ. ನಾನು ಕೇವಲ ಶಾಸಕನಾಗಿ 100 ದಿನ ಒಳಗಡೆ, 100 ದಿನ ಒಳಗಡೆ ನೂಗು ಏತ ನೀರಾವರಿ ಯೋಜನೆನ ನಾನು ಬಡ್ಜೆಟಲ್ಲಿ ಸೇರಿಸಿ ಅದನ್ನು ಪಾಸ್ ಮಾಡಿಸ್ಕೊಂಡು ಬಂದೆ. ಇವತ್ತು 10 ತಿಂಗಳಾಗಿದೆ. ಇವತ್ತು ತಾಲೂಕು ಆಡಳಿತ ಇವತ್ತು ಏನು ನಡೀತಾ ಇದೆ ಇವತ್ತು ನಂಜನಗೂಡಲ್ಲಿ ಇವತ್ತು 10 ತಿಂಗಳಾಗಿದೆ. ಇವತ್ತು ಇಲ್ಲಿ ಭಾಗದ ಶಾಸಕರ ಕೊಡುಗೆ ಏನು? ನಾ ಮಾಡಿದ ಗುದ್ಲಿ ಪೂಜೆನೆ ಮತ್ತೆ ಮರು ಗುದ್ಲಿ ಪೂಜೆನೆ ಒಂದು ದೊಡ್ಡ ಸಾಧನೆ ಆಗೋಗ್ಬಿಟ್ಟಿದೆ. ಇನ್ನು ಈ ಕ್ಷೇತ್ರದ ಬಗ್ಗೆ ಹೆಂಗೆ ಮಾಡ್ಬಿಟ್ಟೋದ್ರು ಅಂದರೆ, ಅವತ್ತು ದೇಶದ ವಿಭಜನೆ ಮಾಡಕ್ಕೆ ಹೋದ್ರಲ್ಲ, ಎಲ್ಲ ಹಿಂಗೆ ಸೀಸರ್ಸ್ ಇಟ್ಕೊಂಡು ಹಿಂಗೆ ಕಟ್ ಮಾಡ್ಕೊಂಬಿಟ್ಟು, ಅವಾಗ ಪಾಕಿಸ್ತಾನ ಈ ಕಡೆ East Pakistan, West Pakistan, India ಅಂತ ಬಂತಲ್ಲ, ಹಂಗೆ ನಮ್ಮ ಇಡೀ ನಂಜನಗೂಡು ಕ್ಷೇತ್ರನ 5 ಭಾಗ ಮಾಡ್ಬಿಟ್ಟು 5 ಜನಕ್ಕೆ ಹಂಚ್ಬಿಟ್ಟವ್ರೆ ಇದನ್ನು, ನೀವೇ ನೋಡ್ಕೊಳ್ಳಿ ಇಲ್ಲಿ ಅಂತ. ಎಲ್ಲ ಆ ಮೂಲೆಯಲ್ಲೆಲ್ಲ ಪಾಪ ಜನಗಳು ಇವತ್ತು ರಾತ್ರಿ ಹೊತ್ತು ಫೋನ್ ಮಾಡಿ ನನಗೆಲ್ಲ ಹೇಳ್ತಾರೆ, ಅವರು ಒಪ್ಕೊಂತಾರೆ, ಅಣ್ಣ ತಪ್ಪು ಮಾಡಿಬಿಟ್ಟೆ, ಯಾರೋ ಮಾತು ಕೇಳ್ಕೊಂಡು ನಿಂಗೆ ಓಟ್ ಹಾಕ್ಲಿಲ್ಲ ನಾನು, ಇವತ್ತು ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏನು ಮಾಡಬೇಕು ಅಂತ ಕೇಳ್ತಾರೆ. ಏನು ಮಾಡ್ತೀಯಪ್ಪ, ಏನೂ ಮಾಡಬೇಡ, ಯಾಕಂದರೆ ಅವಾಗ ಚುನಾವಣೆ ಸೋತಂಥ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆಸಿ ನಾವು ಉದ್ದೇಶಿಸಿ ಮಾತಾಡೋ ಒಂದು ವಿಚಾರ ಹೇಳ್ದೆ ಅಲ್ಲಿ, ಮುಂದೆ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಯಾರಾಗ್ತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ, ನನಗೆ ನಂಜನಗೂಡು ಲೀಡ್ ತಗೊಂಬನ್ನಿ ಅಷ್ಟೇ ಸಾಕು. ನೀವು ನಂಜನಗೂಡು ಲೀಡ್ ತಗೊಂಬರ್ತೀರಾ ಅಂತಂದರೆ ಖಂಡಿತವಾಗ್ಲೂ ಬಾಲರಾಜ್ ಅವ್ರು ಗೆದ್ದೇ ಗೆಲ್ತಿರ್ತಕ್ಕಂಥ ವಿಶ್ವಾಸ ನನಗಿದೆ. ಗೊತ್ತಿದ್ದಂಗೆನೆ ಬಾಲರಾಜ್ ಅವ್ರು ಗೆದ್ರೆ 6 ತಿಂಗಳ ಒಳಗಡೆ ಈ ಸರ್ಕಾರನೂ ಕೂಡ ಪತನ ಆಗುತ್ತೆ ನೋಡಿ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 13 ಬಡ್ಜೆಟ್ ಮಂಡಿಸಿದ್ದಾರೆ ಅಂತ ಹಿಂದೆ ಇದ್ದಂಥ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಹೇಳ್ತಿದ್ರು, ನಾವು ಅನುದಾನ ಕೇಳಕ್ ಹೋಗ್ಬೇಕಾದ್ರೆ ಹೇಳ್ತಿದ್ರಲ್ಲಿ ದುಡ್ಡಿಲ್ಲ ಕಣಪ್ಪ, ಈ ಥರ ಇದೆ. ಕೊರೋನಾ ಸಂದರ್ಭದಲ್ಲಿ 2 ವರ್ಷ ಯಾವ ಥರ ನಮ್ಮ ಸ್ಥಿತಿಗತಿಗಳಿತ್ತು ನಮಗೆಲ್ಲ ಗೊತ್ತಿದೆ ಇಲ್ಲಿ. ಅದ್ರ ಮೇಲೂ ಕೂಡ ಒಂದು ಸರ್ಪ್ಲಸ್ ಬಡ್ಜೆಟ್ ಮಾಡ್ಕೊಂಡು ಏನೋ ಒಂದು ಹಂತಕ್ಕೆ ಒಂದು ತಗೊಂಬಂದಿದ್ವಿ. ಅದನ್ನು ನಾವು ಖಂಡಿತವಾಗ್ಲೂ ಮುಂದಿನ ದಿನ ನಮ್ಮ ಸರ್ಕಾರ ಬಂದಾಗ ನಿಮಗೆಲ್ಲ ಅನುದಾನ ಎಲ್ಲ ಕೊಡ್ತೀನಿ ಅಂತ ಹೇಳಿ ಕಳಿಸಿದ್ರು. ಇವತ್ತು ಯಾವುದೇ ಥರ ರೀತಿಯಲ್ಲಿ ಅನುದಾನ ಆಗಲಿ ಮತ್ತೊಂದಾಗಲಿ ಅಭಿವೃದ್ಧಿ ಆಗಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ನೋಡಿಲ್ಲ ನಾವು. ಇವತ್ತು ಈ ಮಟ್ಟಿಗೆ ಒಂದು ಸ್ಥಿತಿಗತಿ ತೊಗೊಂಬಂದ್ಬಿಟ್ಟು 13 ಬಡ್ಜೆಟ್ ತರಿಸಿದ್ದೀನಿ, 4 ಗಂಟೆ ಪುಸ್ತಕ ಓದಿದ್ದೀನಿ ಬಡ್ಜೆಟ್ ಅಂತ ಹೇಳ್ತೀರಾ. ಅದು ಎಲ್ಲಿದೆ ಅಭಿವೃದ್ಧಿ ಅದನ್ನು ಹೇಳಿ ಸ್ವಾಮಿ ನೀವು. ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ ಇವತ್ತು? ಇವತ್ತು ಕುಡಿಯೋಕ್ಕೆ ನೀರಿಲ್ಲ ಇಲ್ಲಿ ಬೆಂಗಳೂರಲ್ಲಿ, ಎಷ್ಟು ಕಷ್ಟ ಆಗ್ತದೆ ನಮಗೆ ಗೊತ್ತಿದೆ ಇಲ್ಲಿ. ಇನ್ನು ಸ್ವಲ್ಪ ದಿನ ಆಮೇಲೆ ಏನಾರ ಮಳೆ ಏನಾರ ಕೈ ಕೊಟ್ಬಿಡ್ತಂದ್ರೆ ಈ ವರ್ಷ ನಿಜವಾಗ್ಲೂ ಅಂಥ ಒಂದು ಪರಿಸ್ಥಿತಿ ನಾವು ನೋಡಬಾರ್ದು. ನಂಜುಂಡೇಶ್ವರನಿಗೆ ನಾನು ಕೇಳ್ಕೊಂತೀನಿ, ಅಟ್ಲೀಸ್ಟ್ ಅದ್ರದ್ದು ಏನು ಬೇಡಪ್ಪ, ಒಂದು ಒಳ್ಳೆ ಮಳೆ ಏನಾರ ಸ್ವಲ್ಪ ತಂದು ಕೊಟ್ಬಿಡಪ್ಪ ನಮ್ಮ ಕ್ಷೇತ್ರಕ್ಕೆ. ಕುಡಿಯೋ ನೀರಿಗೆ ಅಷ್ಟು ಮಟ್ಟಿಗೆ ಸಮಸ್ಯೆ ಇಲ್ಲ. ಆಮೇಲೆ ಕೇಂದ್ರದಲ್ಲಿ ಇವತ್ತು ನರೇಂದ್ರ ಮೋದಿ ಅವ್ರ ಸರ್ಕಾರ ಎರಡನೇ ಅವಧಿ ಅವರು ಪೂರ್ಣಗೊಳಿಸಿದ್ದಾರೆ. 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ತಂದಂಥ ಕಾರ್ಯಕ್ರಮಗಳು, ಮೊದಲನೇ ಸತಿ ಅವರು ಯಾವಾಗ ಪ್ರಧಾನಮಂತ್ರಿ, ಇಲ್ಲೆಲ್ಲ ಹೊಸ ನಾಯಕರಿಗೆ ಇವತ್ತು ಈ ಸತಿ ನಾವೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಪಕ್ಷ ಕಟ್ಟೋದು ಒಂದು ದೃಷ್ಟಿಯಲ್ಲಿ ನಾವಿವತ್ತು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಏನು ಟಿಕೆಟ್ ಸಿಕ್ಲಿಲ್ಲ, ಅದು ಸಿಕ್ಲಿಲ್ಲ ಅಂದ್ಬಿಟ್ಟು ಯಾವುದೋ ಬೇರೆ ಪಕ್ಷಕ್ಕೆ ಕದ ತಟ್ಟಂಥ ಮನಸ್ಥಿತಿ ನನಗಿಲ್ಲ. ಅದು BJP ಪಕ್ಷ ನನಗೆ ಅನ್ನ ಕೊಟ್ಟಿದೆ, ಇಲ್ಲಿ BJP ಪಕ್ಷ ನಂಗೆ ಸ್ಥಾನ ಕೊಟ್ಟಿದೆ. ಇವತ್ತು ಬಹುಶಃ ನಾನು ಯಡಿಯೂರಪ್ಪನವರು ಮತ್ತು ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿ ಆದ ಬಸವರಾಜ ಬೊಮ್ಮಾಯಿ ಅವ್ರ ಕೈಯಲ್ಲಿ ಕೆಲಸ ಮಾಡಿದ್ದೀನಿ ನಾನು. ನಾನು ಒಂದು ದೊಡ್ಡ ಪಾಠ ನಮ್ಮ ಯಡಿಯೂರಪ್ಪ ಜೀವನದ ಕಲ್ತ್ಕೊಂಡಿದ್ದೀನಿ. ನಾನಲ್ಲಿ ಒಂದು ದೊಡ್ಡ ಪಾಠ ಕಲ್ತಿದ್ದೀನಿ, ತಾಳ್ಮೆ. ಆ ಮನುಷ್ಯನಿಗಿರೋಷ್ಟು ತಾಳ್ಮೆ ಬಹುಶಃ ನಮ್ಗಲ್ಲಿ ಇಲ್ಲ ಅನ್ಕೊಂತೀನಿ ನಾನು. ಅಷ್ಟು ತಾಳ್ಮೆ ಇದೆ ಅವ್ರಿಗೆ. ಕಾಯ್ಕೊಂಡು ಏನು ಕೆಲಸ ಮಾಡಬೇಕು ಅದಕ್ಕೆ ಒಂದು ಇದಿರ್ತಾರೆ, ಒಂದು ನಿರ್ದಿಷ್ಟ ಗುರಿ ಇಟ್ಕೊಂಡಿರ್ತಾರೆ ಅವರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಯುವ ನಾಯಕರಾದಂಥ ವಿಜೇಂದ್ರ ಅವ್ರಿಗೆ ಇವತ್ತು ಒಳ್ಳೆ ಮುಕ್ತ ಒಂದು ಅವಕಾಶ ಕೊಟ್ಟಿದ್ದಾರೆ ಪಕ್ಷದಲ್ಲಿ. ಹಿಂದೆ ಯಾರಿಗೂ ಕೂಡ ಕೊಡ್ತಾ ಇರಲಿಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಪಕ್ಷದ ಅಧ್ಯಕ್ಷ ಸ್ಥಾನ ಕೊಡ್ತಾ ಇರಲಿಲ್ಲ. ಇದೊಂದು ಸವಾಲಾಗಿ ತಗೊಂಡಿದ್ದಾರೆ ಇವತ್ತು ವಿಜೇಂದ್ರ ಅವರು. ಇವತ್ತು ಇಡೀ ರಾಜ್ಯದಲ್ಲಿ ಓಡಾಡ್ತಾ ಇದ್ದಾರೆ ಅವರು. ಇವಾಗ ಅವ್ರ ಜೊತೆ ನಾವಿದ್ದೀವಿ. ನಾವು ಇವಾಗ ಅವರು ರಿಟೈರ್ಮೆಂಟ್ ತೊಗೊಳೋದ್ರೆ ನಾವು ರಿಟೈರ್ಮೆಂಟ್ ತೊಗೊಬೇಕಾಗತ್ತೆ. ಅದೇ ವಯಸ್ಸಲ್ಲಿ ಇದ್ದೀವಲ್ಲ, ಸಮರ್ಕ ವಯಸ್ಸಲ್ಲಿ ಇದ್ದೀವಲ್ಲ, ನಾನು ನಿರಂಜನ್ ಎಲ್ಲ ಒಟ್ಟಿಗೆ ರಿಟೈರ್ಮೆಂಟ್ ತೊಗೊಬೇಕಾಗತ್ತೆ ವಯಸ್ಸಲ್ಲಿ. ಸೊ ಅವ್ರ ಒಂದು ನಾಯಕತ್ವದಲ್ಲಿ ನಾವೆಲ್ಲ ಒಂದು ನಂಬಿಕೆ ಇಟ್ಕೊಂಡು ಒಂದು ಉತ್ತಮವಾದಂಥ ಭವಿಷ್ಯ ಇದೆ, ಕಾಯಬೇಕು. ನಾವು ತಪ್ಪು ಮಾಡ್ಬಿಟ್ಟಿದ್ದೀವಿ, ಬೈ ಎಲೆಕ್ಷನ್ಲ್ಲೂ ತಪ್ಪು ಮಾಡಿದ್ರಿ. ಆವಾಗ ಅಟ್ಲೀಸ್ಟ್ ಒಂದೂವರೆ ವರ್ಷ ಹೆಂಗೋ ತಡ್ಕೊಂಡು ನಮ್ಗೆ ಅವಕಾಶ ಮಾಡಿಕೊಟ್ರಿ ನೀವು. ಅವಕಾಶ ಮಾಡಿಕೊಟ್ಟಾಗ ನಾನೇನು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡಿಲ್ಲ, ನಿಮ್ಗೆ ಅಷ್ಟು ಕೆಲಸ ಎಲ್ಲ ಮಾಡಿಕೊಟ್ಟೆ. ಇವತ್ತು ನಂಜನಗೂಡಲ್ಲಿ ಆ ನೋವನ್ನ ನೀವೆಲ್ಲ ಅನುಭವಿಸ್ತಾ ಇದ್ದೀರ. ನೀವು ಕಷ್ಟ ಏನು, ಇವತ್ತೇನು ಒಂದು ಅಭಿವೃದ್ಧಿ ಆಗ್ತಿಲ್ಲ, ಮತ್ತೊಂದು ಆಗ್ತಿಲ್ಲ. ಇವತ್ತು ಇದೇ ನಿನ್ನೆ ದೊಡ್ಡ ಜಾತ್ರೆ ಮಾಡಿದ್ವಿ ನಾವಲ್ಲಿ. ಇದೇ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಅವತ್ತು ಏನು ಆ ಇಂಜಿನಿಯರ್ ಎಲ್ಲ ಎರ್ಚ್ಬಿಟ್ಟೆಲ್ಲ ಮಾಡಿದ್ರಲ್ಲಪ್ಪ, ಅದ್ರ ಮೇಲೆ ಏನಾದ್ರು ಕ್ರಮ ತಗೊಂಡ್ರೆ ಇವತ್ತವರೆಗೂ ಆ ಕೋಪನ ಜನ ಮುಂದಿನ ದಿನದಲ್ಲಿ ತೋರಿಸ್ತಾರೆ. ಹಾಗಾಗಿ ಸ್ನೇಹಿತರೆ, ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಬಾಲರಾಜ್ ಅವ್ರು ಒಂದ್ ಕಡೆಯಲ್ಲಿ ಇದು ನನ್ನ ಪ್ರತಿಷ್ಠೆ ಆಗಿದೆ. ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರವರು ರಾಜಕೀಯದಿಂದ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಅವ್ರ ಅನುಸ್ಥಿತಿ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಬಹುಶಃ ಕೆಲವರಂತೂ ನಾವು ಮರೆಯೋಕ್ಕೆ ಆಗೋದಿಲ್ಲ. ಚುನಾವಣೆ ಅಂತಂದ್ರೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ನಾವು ಯಾವ ಮಟ್ಟಕ್ಕೆ ನೋಡ್ತಾ ಇದೀವಿ ನಮ್ಗೆ ಗೊತ್ತಿದೆ. ಅಲ್ಲಿ ಅವ್ರು ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ಒಂದ್ ಸತಿ ಹೇಳ್ಬಿಟ್ರೆ, ಒಂದು ಡೈರೆಕ್ಷನ್ ಕೊಟ್ಬಿಟ್ರೆ ಸಾಕು, ಆ ಥರ ಎಲ್ಲ ಕಾರ್ಯಕರ್ತರೆಲ್ಲ ಸೇರೋರಲ್ಲಿ ಆ ಹುಮ್ಮಸ್ಸಿರ್ತಿತ್ತು. ಮುಂದಿನ ದಿನ ನಾನು ಇರ್ತೀನಿ, ಆ ಜವಾಬ್ದಾರಿ ನಾನು ತಗೊಂತೀನಿ, ನನ್ನ ಮೇಲೆ ವಿಶ್ವಾಸ ಇಡಿ. ಬೇರೆ ಯಾರು ಹೋಗಿ ಅವ್ರಿಗೆ ಇವರೆಲ್ಲ ಮಾತು ಕೇಳ್ಕೊಂಬಿಟ್ಟು ನೀವು ಕೆಡಕ್ ಹೋಗ್ಬೇಡಿ. ಅಲ್ಲಿ ಹಿಂದೆ ನನ್ಗೆ ಗೊತ್ತಿದೆ ಯಾರ್ಯಾರು ಏನೇನು ಮಾಡಿದ್ರು ಅಂತ. ಅವ್ರು ಬಂದಿದ್ದಾರೋ ಇಲ್ಲ ನನಗೆ ಗೊತ್ತಿಲ್ಲ, ಇಲ್ಲಿ ಕಾಣಿಸ್ತಿಲ್ಲ ಅಷ್ಟೇ. ಅಲ್ಲಿ ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ. ನಾನಂತೂ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನನಗೂ ಕೆಟ್ಟದಾಗಿಲ್ಲ, ಅವ್ರಿಗೂ ಕೆಟ್ಟದಾಗದೇ ಇರಲಿ ಅಲ್ಲಿ. ಆದರೆ ಒಂದು ನಂಬೋಕೆ ಅರ್ಹರಾಗಿರ್ಬೇಕಲ್ಲ, ದ್ರೋಹ ಮಾಡಬಾರ್ದು ಪಕ್ಷಕ್ಕಂತಂದ್ಮೇಲೆ. ಎಲ್ಲ ಥರ ನೀವು ಸವಲತ್ತೆಲ್ಲ ತಗೊಂಡ್ಮೇಲೆ ಒಂದು ಸ್ವಲ್ಪ ನಿಯತ್ತಾರೋ ಇರ್ಬೇಕು ಅದ್ರ ಮೇಲೆ. ಅದು ಬಿಟ್ಬಿಟ್ಟು ನಾವೇ ಹೋಗಿ ಇದು ಮಾಡೋದಲ್ಲ. ಅದೇನೋ ಹೇಳ್ತಾರಲ್ಲ, ಕೋತಿ ತಾನು ಕಡಿತ ವನ ಕಡಿತು ಅಂತ, ಹಂಗೇನೆ ಎಲ್ಲರ ಜೊತೆ ಇರೋರೆಲ್ಲ ಕೆಡಿಸ್ಕೊಂಡು ಕೆಡಿಸ್ಕೊಂಡು ಏನಂತ ಇದು ಮಾಡಕ್ ಹೋಗ್ತೀರ ನೀವಲ್ಲಿ? ಆ ಥರ ಮಾಡಕ್ ಹೋಗ್ಬೇಡಿ, ದುಡುಕ್ಬೇಡಿ. ಅಲ್ಲಿ ಒಂದು ಒಳ್ಳೆ ಅವಕಾಶ ಇದೆ ಇವತ್ತು. ಯಾವ ಥರ ನಾವು ಕೇಂದ್ರದಲ್ಲಿ ನರೇಂದ್ರ ಮೋದಿನ ರಾಹುಲ್ ಗಾಂಧಿ ಅಂತ ನೋಡ್ತೀರೋ, ಇನ್ನ ಕಾಂಗ್ರೆಸ್ ಪಕ್ಷದ ಅಧಿಕೃತವಾಗಿ ಅಭ್ಯರ್ಥಿ ಘೋಷಣೆ ಆಗಿಲ್ಲ. ಬಹುಶಃ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಗಳು ಕೊರತೆ ಇದೆ ಅನ್ನೋ ಅಂತ ನನ್ಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇನ್ನ ಘೋಷಣೆ ಮಾಡಕ್ಕೆ ಇನ್ನು ಮುಂದೆ ನೋಡ್ತಾ ಇದ್ದಾರೆ ಅಲ್ಲಿ. ಅಂತ ಸಂದರ್ಭದಲ್ಲಿ ಒಬ್ಬ ಉತ್ತಮವಾದಂಥ ಅಭ್ಯರ್ಥಿನ ನಾವು ಕಣಕ್ಕಿಳಿಸಿದ್ದೀವಿ. ಸೊ ಹಾಗಾಗಿ ಒಂದು ಅನುಭವ ಇರ್ತಕ್ಕಂಥವ್ರು ಮುಂದಿನ ದಿನದಲ್ಲಿ ನಮಗೆಲ್ಲ.
ಚುನಾವಣಾ ಪ್ರಭಾರಿಗಳಾಗಿರ್ತಕ್ಕಂಥ ಶ್ರೀ ಅಶೋಕಣ್ಣವರೇ, ಕೃಷ್ಣಪ್ಪ ಗೌಡ್ರೆ, ನಿಕಟಪೂರ್ವ ಶಾಸಕರು ತಮ್ಮನ್ನೆಲ್ಲ ಉದ್ದೇಶಿಸಿ ಭಾಷಣ ಮಾಡಿ ಮುಂದಿನ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲರಾಜರವರಿಗೆ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಡಬೇಕು ಅಂತೇಳಿ ಕೋರ್ಕೊಂಡಿದ್ದಾರೆ. ನಾನು ಸಹ ಅದನ್ನು ಅನುಮೋದಿಸ್ತಾ ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಷ್ಟ್ರದ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮ ಮತಗಳು ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಸಭೆಯನ್ನು ಕರೆದು ಸನ್ಮಾನ್ಯ ನರೇಂದ್ರ ಮೋದಿಗಳು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸನ್ಮಾನ್ಯ ಶ್ರೀ ಬಾಲರಾಜ್ ಅವರನ್ನ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತಕ್ಕ ದೃಷ್ಟಿಯಿಂದ ತಮ್ಮನ್ನೆಲ್ಲ ಇವತ್ತು ನಾವು ಕರೆದಿದ್ದೇವೆ.
ಇಂದಿನ ಭಾರತೀಯ ಜನತಾ ಪಕ್ಷದ ಸುಸ್ಥಿತಿಯನ್ನು ದೇಶ ಹೆಂಗೆ ಕಂಡ್ತಾ ಇದೆ ಅನ್ನೋದೆಲ್ಲ ವಿಷಯಗಳನ್ನು ಓಟ್ ಕೊಡುವಂಥ ವಿಚಾರನ ನೀವೆಲ್ಲ ಕೊಡ್ತೀವಿ ಅಂತಕ್ಕಂಥ ಒಂದು ಆದೇಶವನ್ನು, ಪ್ರೀತಿಯ ಗೌರವವನ್ನು ತಾವೆಲ್ಲ ತೋರಿಸ್ಕೊಟ್ಟಿದ್ದೀರಿ. ಇನ್ನಷ್ಟು ವಿಷಯಗಳನ್ನ ನನ್ನ ಸ್ನೇಹಿತರಾದಂಥ ರಘು ಕೌಟಿಲ್ಯ ಅವರು ಹೇಳಿದ್ದಾರೆ, ಪಕ್ಷದ ಸಂಘಟನೆ ಬಗ್ಗೆ ಅಶೋಕಣ್ಣವರು ಹೇಳಿದ್ದಾರೆ, ಮಹಾದೇವಸ್ವಾಮಿ ಅವರು ಕೂಡ ಪಕ್ಷದ ವಿಚಾರಗಳನ್ನು ತಿಳಿಸಿದ್ದಾರೆ. ಇವೆಲ್ಲದರ ನಡುವೆ ನನಗೊಂದು ಅವಕಾಶ ಸಿಕ್ಕಿದೆ.
ಅಂದ್ರೆ ಪ್ರಜೆಗಳಿಂದ ಬರ್ತಕ್ಕಂಥ ಆದಾಯ ಲೆಕ್ಕ ಸಿಕ್ಕಬೇಕು, ಪ್ರಜೆಗಳಿಗೆ ತಲುಪಬೇಕು. ಇದನ್ನ ಸುಶಾಸನ ಅಂತ ಕರಿತೀವಿ. ಗುಡ್ ಅಡ್ಮಿನಿಸ್ಟ್ರೇಷನ್, ಉತ್ತಮವಾದಂಥ ಆಡಳಿತ. ಇದಕ್ಕೆ ಪೂರಕವಾಗಿ ಇನ್ನೊಂದು ಮೂರ್ನಾಲ್ಕು ಎಕ್ಸಾಂಪಲ್ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎರಡನೇದು ಸುಭದ್ರತೆ. ಸುಭದ್ರತೆ ಅಂದ್ರೆ ಪ್ರತಿಯೊಬ್ಬ ಪ್ರಜೆಯ ಬದುಕು
ರಾಜ್ಯ OBC ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ರಘು, ಸ್ನೇಹಿತರಾದ ರಘು ಕೌಟಿಲ್ಯ ಅವರೇ, ಮಾರ್ಗದರ್ಶಕರು ಮತ್ತು ಈ ಕ್ಷೇತ್ರದ ಈ ಭಾಗದ ಉಸ್ತುವಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಗೌರವಾನ್ವಿತ ಹಿರಿಯರಾದ ಅಶೋಕಣ್ಣವರೇ, ಭಾಳ ಹಿರಿಯರು, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪರಿಷತ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿ ಭಾಳಷ್ಟು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಚಿರಪರಿಚಿತರಾಗಿರ್ತಕ್ಕಂಥ ಹಿರಿಯರಾದ ಶ್ರೀಯುತ ಪ್ರಭುಜಿಯವರೇ, ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಳಾ ಸೋಮಶೇಖರ್ ಅವರೇ.